ಇಂತು ಚಿಂತಿಸುವುದನರಿತ Abhimanyu ಮಹಾಂತ ಪರಾಕ್ರಮನೇ ನಿಂತು ಮುಂಗೈ ಸರಮಣಿಯನ್ನು ಸರಿಸುತ್ತ ಪಕ್ಕದಿ ಪಿತಗಿಂದ
ದೊಡ್ಡಪ್ಪ ವಂದಿಸಿಕೊಂಡು ಮನೆಯಲ್ಲೇ ನಿಮ್ಮ ಚಿಂತೆಯನ್ನು ಅರ್ಥೈಸಿಕೊಂಡು ಬಂದಿದ್ದೇನೆ.
ಶುಭವಾಗಲಿ ಮಗನೇ. ಹಾ,
ಹೃದಯಂತರಾಳದ ಚಿಂತನತೆಯನ್ನು ಕಿತ್ತು ಬೀಸಾಡಿ ಯುದ್ಧೋತ್ಸಾಹದಲ್ಲಿರುವ ಅಭಿಮನ್ಯುಗೆ ಕೊಡಿ ದೂರವಿಲ್ಲ.
ಅಲ್ಲಿ ಬಲಿದಿರುವುದು ಚಕ್ರವ್ಯೂಹ ಮಗನೇ.
ಬಲ್ಲೆ
ಬಲ್ಲೆನ ನಾನಾ ವ್ಯೂಹದಿ ಸೆಣಸು ಬಲ್ಲೆ ಬಲ್ಲೆ ಬಲ್ಲೆನ ನಾನಾ ವ್ಯೂಹದಿ ಸೆಣಸುವುದೆಲ್ಲಕ್ಕೂ ಮತ್ಕೃತಿಯ ಸೆಣಸುವುದೆಲ್ಲಕ್ಕೂ ಮತ್ಕೃತಿಯ ನಿಲ್ಲಲು ವೀಳ್ಯವ ಎನಗೆ ಒಳ್ಳೆಯ ಒಳ್ಳೆಯದು.
ದೊಡ್ಡಪ್ಪ, ಹಕ್ಕಿಗೆ ಹಾರುವುದನ್ನು, ಗಾಳಿಗೆ ಬೀಸುವುದನ್ನು, ಬೆಂಕಿಗೆ ಉರಿಯುವುದನ್ನು ಅನ್ನೇ ಹೇಳಿಕೊಡಬೇಕಾದ ಅಗತ್ಯ ಇಲ್ಲ. ಹುಟ್ಟ ಕ್ಷತ್ರಿಯ ಕುಮಾರ ನಾನಿದ್ದೇನೆ, ಪಾರ್ಥನಂದರಲ್ಲಿದ್ದೇನೆ. ಚಕ್ರವ್ಯೂಹ ಅಂತ ಹೇಳಿದ್ರೆ ನಾನು ಇವ ಒಂದೇ ಕುಡಿಗೈಯ ಬಲ್ಲ ತೋಳ ಬಲವೇ ಇದೆ. ಕೊಡಿ ಅಪ್ಪಣೆ.
ಅಪ್ಪಣೆ ಕೊಟ್ಟರೆ ಏನ್ ಮಾಡ್ತೀಯ?
ಹಬ್ಬವ ಮಾಡುವೆ ಮಾರಿಗೆ ಹಬ್ಬ ಮಾಡುವೆ ಕೌರವ ವೀರರ ತಡೆಗಡೆದು ಕೌರವ ವೀರರ ತಡೆಗಡೆದು ಸೂರಿಗೊಮ್ಮೆ ನಿಮಿಷದಿ ದುರ್ಗೋ ಪೌರುಷ ನೋಡೆಂದು
ಕೌರವ ಯುದ್ಧದಲ್ಲಿ ಕೌರವರ ತಲೆ ಕಡಿದು ಮಾರಿಗೆ ಹಬ್ಬ ಮಾಡ್ತೇನೆ. ಕೊಡಿ ಅಪ್ಪಣೆ.
ಮಗನೇ,
ಮಗನೇ ಕೇಳ್ ಕಾಲಾಗ್ನಿಯ ಹೊಗಬವು ಐಬನು. ಮಗನೇ ಕೇಳ್ ಕಾಲಾಗ್ನಿಯ ಹೊಗಬವು ದೈಬನು. ಜಗ ಜಗಿಸುವ ಪಡೆಯೋ ನಲಿದಾಡಬಹುದು. ಜಗ ಜಗಿಸುವ ಪೆಡೆಯೋ ನಲಿದಾಡಬಹುದು. ವಿಗಡ ಮೃತ್ಯುವಿನ ಬಾಯೊಳು ಹೊಕ್ಕು ಬರಬಹುದು. ವಿಗಡ ಮೃತ್ಯುವಿನ ಬಾಯೊಳು ಹೊಕ್ಕು ಬರಬಹುದು. ಪಗುವಡ ಸಾಧ್ಯವು ಚಕ್ರವ್ಯೂಹವನು. ಪಗುವಡ ಸಾಧ್ಯವು ಚಕ್ರವ್ಯೂಹವನು. ಎತ್ತು ಪಾಪಿಯೋ ಮಗನೇ ಚಕ್ರವ್ಯೂಹಕ್ಕೆ.
ಕೊಡಿ ಅಪ್ಪಣೆ
ಮಗನೇ ಅಭಿಮನ್ಯು, ನಾನು ಚಿಂತಿಸುತ್ತಿರುವಂತಹ ಸಂದರ್ಭದಲ್ಲಿ ಸಿಡಿಲ ಮರಿಯಂತೆ ಒಬ್ಬೇರಿದು ಬರ್ತಾ ಇದ್ದೀಯ.
ದೊಡ್ಡಪ್ಪ. ಹಾ ಸರಿ, ಹಾ
ಬಂದಂತಹ ನಿನ್ನ ಮಾತನ್ನು ಕೇಳಿ ಬಹಳ ಸಂತೋಷವಾದದ್ದು ಹೌದು.
ಹಾ ಓಹೋ, ಏನು
ಆದರೆ ನನ್ನ ಅನುಭವದ ಮಾತನ್ನು ಆಡ್ತೇನೆ ಕೇಳು ಮಗನೇ.
ಏನು ದೊಡ್ಡಪ್ಪ?
ಧಗಧಗಿಸುವಂತಹ ಧಾವಾಗ್ನಿಯನ್ನೇ ಪ್ರವೇಶಿಸಿ ಜೀವ ಸಹಿತವಾಗಿ ಬಂದವರಿದ್ದಾರೆ ಮಗನೇ.
ಆಹಾ,
ವಿಷಪೂರಿತವಾದಂತಹ ಸರ್ಪದ ಹೆಡೆಯ ಮೇಲೆ ನಲಿದಾಡಿ ಏನೂ ಅಪಾಯವಾಗದೇ ಇದ್ದವರು ಇದ್ದಾರೆ ಮಗನೇ.
ಹಾ ಸರಿ, ಮತ್ತೆ
ಅಷ್ಟೇ ಯಾಕೆ, ವಿಕಟ ಮೃತ್ಯುವಿನ ಬಾಯನ್ನ ಹೊಕ್ಕಿ ಜೀವಂತ ಸವಿತಾಗಿ ಹೊರ ಬಂದವರಿದ್ದಾರೆ ಮಗನೇ.
ಹಾ ಹಾ ಏನು?
ಆದರೆ ಚಕ್ರವ್ಯೂಹನ್ನ ಹೊಕ್ಕಿ ಹೊರ ಬಂದವರಿಲ್ಲ ಮಗನೇ.
ಹಾ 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 ಹಾ
ಹಾಗಾಗಿ ಈ ಮೃತ್ಯು ವ್ಯೂಹಕ್ಕೆ ನಿನ್ನನ್ನ ಕಳುಹಿಸಿ ಕೊಡಲಾರೆ ಮಗನೇ.
ಬಿಡು ಬಿಡ ಮಹಾ ಬಿಡು ಬಿಡ ಮಹಾ ಸಿಂಹರಾಜನ ಸಿಂಹರಾಜನ ಕಮಕಿ ಕರಿಗಳು ಬದುಕಲಾಭವೇ ತೊರೆಯದೆನ್ನನು.
ತಡೆಯೋದೆನ್ನನು ಕಳುವೆ ಪರಿಗಿಸು, ನೀ ಕಳುವೆ ಪರಿಗಿಸು. ಪಡಲಾಕುವರನ ಕುಟಿಲ ಕಾಂಬೇನು.
ದೊಡ್ಡಪ್ಪ ಸ್ವಯಂ ಮೃಗೇಂದ್ರತ್ವ ಅದರಿಂದ ಕಾಡಿನಲ್ಲಿ ಸ್ವತಂತ್ರವಾಗಿ ವಿಹರಿಸುವುದು. ಸಿಂಹರಾಜ ತನ್ನ ದೇಹದಲ್ಲಿ ಬಲವಿದೆ ಎಂಬುದಾಗಿ ತಿಳಿದ ಆನೆ ಒಂದು ಸಿಂಹನೊಡನೆ ಸಂಗ್ರಾಮಕ್ಕೆ ನಿಂತರೆ ಕರಿಯ ಕುಂಭಸ್ಥಳವನ್ನು ಭೇದಿಸಬಲ್ಲ ಶಕ್ತಿ ಸಾಮರ್ಥ್ಯ ಹರಿಗೆ ಇದೆ. ಹರಿಗೆ ತಾಮರಿ ಎಂಬ ಭಯವಿಲ್ಲ. ಪಾರ್ಥನ ಮಗನಿಗೆ ಶತ್ರುಗಳ ಭೀತಿ ಇಲ್ಲ. ಕೊಡಿ ಅಪ್ಪಣೆ.
ಕಂದ
ಕಂದ ಕೇಳ್ ಅಶ್ವತ್ಥಾಮ ಗುರು ಕೃಪಾದಿತ್ಯ ಸುತರೋ. ಕಂದ ಕೇಳ್ ಅಶ್ವತ್ಥಾಮ ಗುರು ಕೃಪಾದಿತ್ಯ ಸುತರು, ಒಂದಾಗಿಬ್ಬರು ನವ ಗ್ರಹರುಗ್ಗಾದಂತೆ, ಒಂದಾಗಿಬ್ಬರು ನವ ಗ್ರಹ ಒಗ್ಗಾದಂತೆ. ಇಂದು ಧರಣಿ ಒಳಪೊಕ್ಕು ಜೀವಿಸಲರಿದು, ಇಂದು ಧರಣಿ ಒಳಪೊಕ್ಕು ಜೀವಿಸಲರಿದು, ಸಂದೇಹ ಹೊಟ್ಟೆ ರಣ ಸಾಮಾನ್ಯವಲ್ಲ ಮಗನೇ. ಎಂದು ಪಾಪಿಯೋ ಮಗನೇ ಚಕ್ರ ವ್ಯೂಹಕ್ಕೆ.
ಮಗನೇ, ಅಡಿಗಡಿಗೂ ಧೈರ್ಯದ ಮಾತನ್ನಾಡುತ್ತಾ ಇದ್ದೀಯ, ಭರವಸೆಯ ನುಡಿಗಳನ್ನ ಆಡ್ತಾ ಇದ್ದೀಯ.
ಆ ಆ ಸರಿ.
ನೀನೇನೋ ಹೋಗ್ತೀಯ ಎನ್ನುವಂತಹ ಮಾತನ್ನ ಆಡದಿದ್ರು ಕಳುಹಿಸಿಕೊಡುವವ ನಾನು ಯೋಚಿಸಬೇಕಾದದ್ದಲ್ವ?
ಆ ಯಾಕೆ?
ಒಮ್ಮೆ ಆ ಚಕ್ರವ್ಯೂಹವನ್ನು ನೋಡು.
ಆ ಯಾರು?
ಅಲ್ಲಿದ್ದವರು ಯಾರು? ಅತಿರಥರು, ಮಹಾರಥರು, ಷಡುರಥರು, ಕಶ್ಯಪರು, ದ್ರೋಣರು, ಅಶ್ವತ್ಥಾಮಾಚಾರ್ಯರು, ಕರ್ಣನು, ಅವರೆಲ್ಲ ಒಟ್ಟಾಗಿ ಇದ್ದಾರೆ.
ಹ್ಮ್ ಆ ಆ ಹ್ಮ್ ಹ್ಮ್ ಹೇಗೆ?
ಯಾವ ರೀತಿಯಲ್ಲಿ? ನವಗ್ರಹಗಳು ಒಟ್ಟಾದ ರೀತಿಯಲ್ಲಿ.
ಆ ಆ
ಒಬ್ಬ ಜಾತಕನನ್ನ ನವಗ್ರಹಗಳು ಒಟ್ಟಾಗಿ ಪೀಡಿಸುವುದಕ್ಕೆ ಮುಂದಾದ ಅಂತಾದ್ರೆ ಪರಿಸ್ಥಿತಿ ಏನಾಗಬಲ್ಲದು?
ಆದ್ರೆ ಓಹೋ.
ಅದೇ ರೀತಿಯಲ್ಲಿ ನವಗ್ರಹಗಳೋಪಾದಿಯಲ್ಲಿರುವಂತಹ ಇವರೆಲ್ಲ ಒಮ್ಮೆಲೆ ನಿನ್ನ ಮೇಲೆ ಯುದ್ಧ ಸಾರಿದರು ಅಂತಾದ್ರೆ ನಿನ್ನ ಪರಿಸ್ಥಿತಿ ಏನಾಗಬಲ್ಲದು?
ಆ ಆ ಆದ್ರೆ ಆಹಾ ಆ
ಹಾಗಾಗಿ ಯಾವ ಕಾರಣಕ್ಕೂ ಈ ಮಾರಿಗೆ ನಿನ್ನನ್ನ ಬರಿ ಕೊಡಲಾರೆ ಮಗನೇ.
ದೊಡ್ಡಪ್ಪ
ಗಾಳಿ ಬೀರುದೆ ಗಾಳಿ ಬೆವರಿನ ಉಂಟೆ ವೈನಿಯ ಉಂಟೆ ವೈನಿಯ ಜಾಲೆ ಪೊಯ್ನಗೆ ಪೆದರಿ ಪೋಪೋದೆ ಬಾಲನೆಂದೆನ ಬಾಲನೆಂದೆನ ಚಿಂತೆ ಮಾಡದೆ ಚಿಂತೆ ಮಾಡದೆ ಕಾಳಗಾಗಿದ್ದು ಗಳಿಗೆ ಬರಿಗಿದ್ದು
ದೊಡ್ಡಪ್ಪ, ಪ್ರಪಂಚವನ್ನ ಸುಟ್ಟಿರುವಲ್ಲ ಪ್ರಳಯ ಹಾಕಲಿ ತಗ ತಗನೆ ಉರಿಯುತ್ತಾ ಇದ್ದಾಗ ಮಂಜಿ ನನಗೆ ಯಾರುವುದಿಲ್ಲ.
ಮಗನೇ,
ಕಂಜನಾಳದಿ ಕಟ್ಟಬಹುದೇ ಕುಂಜರವನ್ನು? ಉತ್ಸಾಹದಿಂದ ಹೊರಟಿದ್ದೇನೆ. ಬಾಣನೆಂಬ ಚಿಂತೆ ಬಿಡಿ, ಅವರೆಲ್ಲರ ತಕ್ಕ ಕೌಟಿಲ್ಯಕ್ಕೆ ಮದ್ದನ್ನು ಎರೆಯುವುದಕ್ಕೆ ಸಿದ್ಧನಾಗಿದ್ದೇನೆ, ಬದ್ಧನಾಗಿದ್ದೇನೆ. ಕೊಡಿ ಅಪ್ಪಣೆ.
ಸಂತೋಷವಾಯಿತು ಮಗನೇ.
ಇಳೆಯ ರಸ ಕೇಳಿದ್ದು ಕುವರನ ಛಲದ ನುಡಿಗುರೆ ಹಿಗ್ಗುತ್ತಲಿ ಬೆಂಬಲಕ್ಕೆ ಮೋದರ ಸಹಿತ ಭಯವಿಂದಾಗ ವೀಳ್ಯವ ಗಳಿಲ ನಿಂತ ಅಭಿಮನ್ಯುವಿಗೆ ಆ
ನಿನ್ನ ಈ ವೀರೋಚಿತವಾದಂತಹ ಮಾತನ್ನು ಕೇಳಿ ನನಗೆ ಹೆಮ್ಮೆ ಆಗ್ತಾ ಉಂಟು.
ಹಾ, ಓಹೋ,
ನಿನ್ನ ಈ ಉತ್ಸಾಹಕ್ಕೆ ತಣ್ಣೀರೆರಚುವವ ನಾನಲ್ಲ, ಆದ್ರೆ ನೀನೊಬ್ಬನೇ ಹೋಗುವುದಲ್ಲ, ನಿನ್ನೊಟ್ಟಿಗೆ ನಾವು ಮೂರು ಮಂದಿ ಬರ್ತೇವೆ.
ಹಾ, ಸರಿ, ಹಾ, ಮತ್ತೇನು? ಹಾ ಹಾ,
ಇಗೋ ನಿನಗೆ ದುರ ವೀಳ್ಯವನ್ನು ನಿನಗೆ ಕೊಡ್ತಾ ಇದ್ದೇನೆ.
ಸರಿ, ಹಾ, ನಿಮ್ಮ ಆಜ್ಞೆ ಶಿರೋಧಾರಿ.
ವಿಜಯಶಾಲಿಯಾಗಿ ಬಾ ಮಗನೇ.
ನಿನ್ನಪ್ಪನೆಯ ಪಡೆಸಲು ಒಪ್ಪಿವನು ರಿಪುಗಳ ಒಪ್ಪಿಸುವೆನು ಯಮನ ಬಾನಿಗೆ ತಪ್ಪದಿರುವುದೇ.
ನಳಿನ.